ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಪತ್ತೆಯಾಗಿದೆ. ಲಕ್ಕುಂಡಿ ಗ್ರಾಮದ ಗಂಗವ್ವ ರಿತ್ತಿ ಎನ್ನುವ ಕುಟುಂಬದ ಮನೆ ನಿರ್ಮಾಣ ಮಾಡ್ತಾ ಇತ್ತು. ಮನೆಯ ತಳಪಾಯ ತೆಗೆಯುವಾಗ ನಿಧಿ ಪತ್ತೆಯಾಗಿದೆ. ಒಂದು ಮಡಿಕೆಯಲ್ಲಿ ಚಿನ್ನದ ಆಭರಣಗಳು ಪತ್ತೆಯಾಗಿವೆ. ಗ್ರಾಮದಲ್ಲಿ ನಿಧಿ ಪತ್ತೆಯಾಗಿರೋದ್ರಿಂದ ನೂರಾರು ಜನರು ಆಗಮಿಸಿದ್ರು. ಜನರನ್ನು ನಿಯಂತ್ರಣ ಮಾಡಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಸ್ಥಳಕ್ಕೆ ಎಸ್ಪಿ ರೋಹನ್ ಜಗದೀಶ್, ಎಡಿಸಿ ದುರ್ಗೇಶ್ ಸೇರಿದಂತೆ ಹಲವರು ಅಧಿಕಾರಿಗಳು ಆಗಮಿಸಿದ್ರು. ಗಂಗವ್ವ ರಿತ್ತಿ ಅವರ ಮನೆಯ ತಳಪಾಯ ತೆಗೆಯುವ ವೇಳೆ ಪತ್ತೆಯಾಗಿದ್ದು, ಕುಟುಂಬಸ್ಥರ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ನಿಧಿಯನ್ನು ವಶಕ್ಕೆ ಪಡೆದುಕೊಂಡು ಪರಿಶೀಲನೆ ನಡೆಸಿದ್ರು. ಅಧಿಕಾರಿಗಳು ಅಕ್ಕಸಾಲಿಗರನ್ನು ಕರೆಸಿ ಮಡಿಕೆಯಲ್ಲಿನ ಚಿನ್ನವನ್ನು ಪರಿಶೀಲನೆ ಮಾಡಲಾಯಿತು. 1 ಗಂಟೆಗೆ ಹೆಚ್ಚು ಪರಿಶೀಲನೆ ನಡೆಸಿ ತೂಕ ಮಾಡಲಾಯಿತು. 22 ವಿವಿಧ ಚಿನ್ನದ ಆಭರಣಗಳು ಪತ್ತೆಯಾಗಿವೆ. ಒಟ್ಟು 466 ಗ್ರಾಂ ಹಳೆ ಕಾಲದ ಚಿನ್ನದ ಆಭರಣಗಳು ಸಿಕ್ಕಿವೆ. ಸದ್ಯ ಇದರ ಮೌಲ್ಯ ಸುಮಾರು 65ರಿಂದ 70 ಲಕ್ಷ ಆಗುತ್ತದೆ ಎಂದು ಅಂದಾಜು ಮಾಡಲಾಗಿದೆ. ಬಸವರಾಜ್ ಹಾಗೂ ಗಂಗವ್ವ ರಿತ್ತಿ ಅವರು ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಲಾಯಿತು. ಪಂಚರ ಸಮ್ಮುಖದಲ್ಲಿ ಜಿಲ್ಲಾಡಳಿತ ಖಜಾನೆಗೆ ಒಪ್ಪಿಸಲಾಗಿದೆ. ಇನ್ನು ಕುಟುಂಬದ ಪ್ರಾಮಾಣಿಕತೆಯನ್ನು ಅಧಿಕಾರಿಗಳು ಹೊಗಳಿದ್ದಾರೆ.
ಇದ್ದಂತ ಅವು ಸಿಕ್ಕಿದ್ವು ಎಲ್ಲ ಮುರಿದಿದ್ವು ಅದಾವು. ನಿಮ್ಮ ಪೂರ್ವಜರು ಯಾರು ಆ ರೀತಿ ಹಂಗಿಟ್ಟು ಮುಚ್ಚಿದ್ವು ಇರ್ತಾವ. ಇಷ್ಟ ಕೆಲಸ ಮತ್ತೆ ಆಯ್ತಾ? ಅದು ಯಾವ ಕಾಲದ್ದು ಏನು ಅದನ್ನು ತೆಗೆದು ನಾವು ನೋಡಿದಾಗ ಗೊತ್ತಾಗ್ತದೆ. ಅಲ್ಲಿವರೆಗೂ ಈ ಒಂದು ದೊಡ್ಡ ಕೆಲಸ ಈ ಹುಡುಗ ಮಾಡ್ಯಾನಲ್ಲ, ಹೋಗಿ ಸರ್ಕಾರಕ್ಕೆ ಹೇಳಿದ್ದು ಎಲ್ಲರಿಗೂ, ಅದು ದೊಡ್ಡ ಕೆಲಸ. ಓಕೆ ಸರಿ. ಇಲ್ಲೇ ಒಲಿ ಇಲ್ಲೇ ಐತೆ, ಹೌದಿಲ್ರಿ? ಇಲ್ಲೇ ಐತಿಲ್ರಿ? ಕರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವು ಲಕ್ಕುಂಡಿ ಗ್ರಾಮಕ್ಕೆ ಬಂದಿದ್ದೀವಿ. ಲಕ್ಕುಂಡಿ ಗ್ರಾಮದಲ್ಲಿ ಏನು ಕಸ್ತೂರವ್ವ ರಿತ್ತಿ ಮತ್ತು ಪ್ರಜ್ವಲ್ ರಿತ್ತಿ ಅವರ ಮಗ ಪ್ರಜ್ವಲ್ ರಿತ್ತಿ ಅವರ ಮನೆ ಪಾಯ ಅಗೆಯುವ ಸಂದರ್ಭದಲ್ಲಿ ಒಂದು ಮಡಿಕೆ ಸಿಕ್ತು. ಆ ಮಡಿಕೆಯಲ್ಲಿ ಪ್ರಾಚೀನ ಕಾಲದಂಥ ಕಿವಿ ಓಲೆಗಳು, ಆಮೇಲೆ ಉಂಗುರಗಳು, ಕಂಠಿಹಾರಗಳು, ಆನಂತರ ನಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಏನು ವಸ್ತುಗಳು, ಒಟ್ಟಾರೆಯಾಗಿ ಟೋಟಲಾಗಿ 466 ಗ್ರಾಮ್ ಅಥವಾ 470 ಗ್ರಾಮ್ವರೆಗೆ ಇರ್ತಕ್ಕಂಥ ಒಂದು ಅಳತೆ ಮಾಡಲಾಗಿ ಇಷ್ಟೊಂದು ಏನು ಚಿನ್ನವನ್ನು ಸಿಕ್ಕಿದೆ. ಇದನ್ನು ನಾವು ಆ್ಯಸ್ ಪರ್ ರೂಲ್ಸ್ ಪ್ರಕಾರ, ಟ್ರೆಸರಿ ರೂಲ್ಸ್ ಪ್ರಕಾರ ನಾವು ನೇರವಾಗಿ ಈಗ ತಹಶೀಲ್ದಾರರು ಮತ್ತು ಸಂಬಂಧಪಟ್ಟ CP ಅವರು ಈಗಾಗಲೇ ಪಂಚನಾಮವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಗೋಲ್ಡ್ ಸ್ಮಿತ್ ಅವರು ಬಂದಿದ್ದರು. ಅದರ ಜೊತೆಗೆ PDO, village accountant ಮತ್ತು RI ಇವರ ಸಮ್ಮುಖದಲ್ಲಿ ನಾವು ಈಗಾಗಲೇ ಪಂಚನಾಮವನ್ನು ಮಾಡಿದ್ದೀವಿ. ಅದನ್ನು ನೇರವಾಗಿ ನಾವು ಈಗಾಗಲೇ ಆ್ಯಸ್ ಪರ್ ರೂಲ್ಸ್ ಪ್ರಕಾರ ನಾವು ಟ್ರೆಜರಿಗೆ ಡಿಪಾಸಿಟನ್ನು ಮಾಡ್ತೀವಿ. ಡಿಪಾಸಿಟನ್ನು ಮಾಡಿದ ನಂತರ ಏನು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತೆ ಸರ್ಕಾರಕ್ಕೆ ಮಾಹಿತಿಯನ್ನು ಸಲ್ಲಿಸುವಂಥ ವ್ಯವಸ್ಥೆ ಮಾಡ್ತೀವಿ.
ಅದು ಮುಂದಿನ ಪ್ರಕಾರ ಅಂದರೆ ಪ್ರೊಸೀಜರ್ ಪ್ರಕಾರ, ಟ್ರೆಸರ್ ರೂಲ್ಸ್ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡ್ತಾರೆ. ಸರ್ಕಾರದ ಏನು ಡೈರೆಕ್ಷನ್ ಬರ್ತದೋ ಅದರ ಪ್ರಕಾರ ಮುಂದಿನ ಕ್ರಮವನ್ನು ಮಾಡ್ತಾರೆ.
ಅಲ್ಲ, ಇಲ್ಲಿ ಮಣಿ ಕಟ್ಟುವಂಥವ್ರಿಗೆ ಏನಾದರೂ ಪರವಾನಗಿ ಏನಾದರೂ ತಗೋಬೇಕಾ ಹೆಂಗೆ? ಅದು ಇಲಾಖೆ ಸರ್ಕಾರ ಗಮನಕ್ಕೆ ತಂದು ಏನಾದರೂ ಪ್ರಾಚ್ಯ ವಸ್ತು ಅಥವಾ ಪ್ರವಾಸೋದ್ಯಮ ಇಲಾಖೆ ಗಮನಕ್ಕೆ ತಂದು
ಅದ್ರ ಬಗ್ಗೆ ನಾವು ಪ್ರವಾಸೋದ್ಯಮ ಇಲಾಖೆಗೆ ಹೇಳ್ಬೇಕಾಗುತ್ತೆ. ಇಲ್ಲ ಇಲ್ಲ, ಆಭರಣಗಳಷ್ಟೇ ಇದಾವೆ. ಒಂದು ಅವಳ ಅಂತ ಒಂದು ಏನೋ ಇದೆ ಅಷ್ಟೇ. ಇಲ್ಲ ಇಲ್ಲ,
ಅದು ಯಾವ ಕಾಲದ್ದು ಏನು ಅನ್ನೋಂಥದ್ದು ಏನಾದರೂ ಸರ್?
ಇನ್ನು ಅದು ASI ಇಲಾಖೆಯವರು, ಏನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವ್ರು ಬಂದು ವೆರಿಫೈ ಮಾಡ್ತಾರೆ ತದನಂತರ.
ಅಲ್ಲ ಸರ್, ಅದು ಎಷ್ಟನೇ ಶತಮಾನದ ಅನ್ನೋದು ಏನಾದರೂ ಗೊತ್ತಾಯ್ತು?
ಇಲ್ಲ, ಗೊತ್ತಾಗಿಲ್ಲ. ಕುಟುಂಬಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದ ಮೇರೆಗೆ ಮತ್ತು ಅದಕ್ಕೆ ಏನಾದ್ರು ಪರಿಹಾರ ಕೊಡುವಂಥ ವ್ಯವಸ್ಥೆ, ಅದು ಏನು ಆ ಕಾಯ್ದೆಯಲ್ಲಿ ಯಾವ ರೂಪ ನಾವು ತಗೋತೀವಿ ಅದ್ರ ಪ್ರಕಾರ ಕೊಡಿಸುವಂಥ ವ್ಯವಸ್ಥೆ ಮಾನ್ಯ ಜಿಲ್ಲಾಧಿಕಾರಿ ಸಮಾಲೋಚನೆ ಮಾಡ್ತೀವಿ. Thank you.
Okay. ಈ ದಿನ ಸುಮಾರು 2:30ರಿಂದ 3:30 ನಡುವೆ ಒಂದು ಮಾಹಿತಿ ಬರುತ್ತೆ ನಮಗೆ. ಈ ರೀತಿ ಲಕ್ಕುಂಡಿ, ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ವಾರ್ಡ್ ನಂಬರ್ 4 ರಿತ್ತಿಓಣಿಯಲ್ಲಿ ಒಂದು ಸಣ್ಣ ಹುಡುಗ, 8ನೇ ಕ್ಲಾಸಿನ ಹುಡುಗ ಆದಂಥ ಪ್ರಜ್ವಲ್ ರಿತ್ತಿ, ಈತನಿಗೆ ಅವನ ಮನೆ ಯಾವಾಗ ಅವನು ಅಲ್ಲಿ ಕೆಲಸ ಮಾಡ್ತಿರ್ತಾನೆ ಆ ಸಮಯದಲ್ಲಿ ಅವನಿಗೆ ಒಂದು ಚಂಬಲ್ಲಿ, ತಾಮ್ರದ ಚಂಬಲ್ಲಿ ಒಂದಷ್ಟು ನಿಧಿ ಸಿಕ್ಕಿರುತ್ತೆ ಅಂತ ಹೇಳಿ ಮಾಹಿತಿ ಬರುತ್ತೆ. ಆ ಸಮಯದಲ್ಲಿ ಮೇಲ್ನೋಟಕ್ಕೆ ಅದರಲ್ಲಿ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅಂತ ಹೇಳಿ ಆ ಹುಡುಗಂಗೆ ಸ್ಪಷ್ಟನೆ ಇಲ್ಲದಿರೋ ಕಾರಣಕ್ಕಾಗಿ ಅವನು ಭಾಳ ಪ್ರಾಮಾಣಿಕತೆಯಿಂದ ಒಂದು ಮಾದರಿ ಆಗೋ ರೀತಿಯಲ್ಲಿ ಅವನು ಮೆರೆದು ಅವನು ಊರಿನ ಹಿರಿಯರಿಗೆ ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಸಿಗೆ, ಅದೇ ರೀತಿಯಾಗಿ ನಮ್ಮ ex ZP president ಆದಂಥ ಸಿದ್ದು ಪಾಟೀಲ್ ಅವರಿಗೆ ಈ ಒಂದು ಮಾಹಿತಿನ ಅವನು ನೀಡಿರ್ತಾನೆ. ನೀಡಿದ ಮೇರೆಗೆ ಕೂಡಲೇ ಈ ಒಂದು ಮಾಹಿತಿನ ಅವರು ಮಾನ್ಯ ನಮ್ಮ ಗದಗ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ HK Patil ಸಾಹೇಬರಿಗೆ ನೀಡಿದ್ದು, ಅವರು ಕೂಡ ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದ ಮೇರೆಗೆ ಎಲ್ಲರೂ ಲಕ್ಕುಂಡಿ ಗ್ರಾಮಕ್ಕೆ ಬಂದು ಇಲ್ಲಿ ವಾಸ್ತವ್ಯನ ತಿಳ್ಕೊಳ್ಲಿಕ್ಕೆ ಎಲ್ಲರೂ ಪ್ರಯತ್ನ ಪಟ್ಟಿರ್ತೀವಿ. ಆ ಸಮಯದಲ್ಲಿ ನಮಗೆ ಏನು ಗೊತ್ತಾಗಿರುತ್ತೆ ಅಂತ ಹೇಳಿದರೆ, ಇಲ್ಲಿ ಲಕ್ಕುಂಡಿ ಗ್ರಾಮದಲ್ಲಿ ವಾರ್ಡ್ ನಂಬರ್ 4 ಅವರ ಮನೆ ಹಿತ್ತಲಿನಲ್ಲಿ ಅವರು ಕೆಲಸ ಮಾಡ್ತಿರೋ ಸಂದರ್ಭದಲ್ಲಿ ಒಂದು ತಾಮ್ರದ ಒಂದು ಮಡಕೆ ಸಿಕ್ಕಿರುತ್ತೆ ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗಿರುತ್ತೆ. ಆ ಸಮಯದಲ್ಲಿ ನಾವು ನೋಡಿದಾಗ ಓಣಿಯಲ್ಲಿ ಭಾಳಷ್ಟು ಜನ ಸಂಖ್ಯೆ ಜಾಸ್ತಿ ಇದ್ದು ಮತ್ತು ಭಾಳಷ್ಟು ಜನ ಸೇರಿರೋ ಕಾರಣಕ್ಕಾಗಿ ಇದನ್ನು ಊರಲ್ಲಿರೋ ಒಂದು ದೇವಸ್ಥಾನದಲ್ಲಿ ಕದ ಹಾಕಿ ಇಟ್ಟಿರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪೊಲೀಸ್ ಇಲಾಖೆಯಿಂದ ಫೋರ್ಸನ್ನ ಬರ್ಮಾಡಿಕೊಂಡು ಪ್ರೊಟೆಕ್ಷನ್ ಎಲ್ಲನೂ ನಾವು ವ್ಯವಸ್ಥಿತವಾಗಿ ಮಾಡಿದ್ಮೇಲೆ ಮತ್ತು ಗೋಲ್ಡ್ ಅಪ್ರೈಸರ್ ಯಾರಿರ್ತಾರೆ ಅವ್ರಿಗೂ ಕೂಡ ಕರೆಸಿದ ನಂತರ ಈ ಒಂದು ಬಾಗಿಲನ್ನ ತೆಗೆದು ನಮ್ಮ ಕಾನೂನು ಪ್ರಕಾರ ವಿಡಿಯೋ ರೆಕಾರ್ಡಿಂಗ್ ಮತ್ತು ಪಂಚರ್ ಸಮಕ್ಷಮೆಯಲ್ಲಿ ಈಗ ನಾವು ನೋಡಿದರೆ ಇಬ್ಬರು ಪಂಚರ್ನ ಗೌರ್ಮೆಂಟ್ ಪಂಚರ್ಸ್ನ ನಾವು ತೊಗೊಂಡಿದ್ದೀವಿ ಮತ್ತು ಅದ್ರ ಜೊತೆಗೆ ಇಬ್ಬರು ಪಂಚರ್ನ ಯಾರು ಊರಿಗೆ ಹಿರಿಯ ವ್ಯಕ್ತಿಗಳಿದ್ದಾರೆ ಅವರಿಗೆ ಕೂಡ ನಾವು ತಗೊಂಡು ಇಬ್ಬರು ಗೌರ್ಮೆಂಟ್ ಪಂಚಾಸು ಮತ್ತು ಇಬ್ಬರು ನಾನ್ ಗೌರ್ಮೆಂಟ್ ಪಂಚಾಯತ್ ಸಮಕ್ಷಮೆಯಲ್ಲಿ ಮತ್ತು ಅದೇ ಸಮಯದಲ್ಲಿ ಈ ತಾಲೂಕಿನ ತಹಸೀಲ್ದಾರ್ ಅವರ ಸಮಕ್ಷಮೆಯಲ್ಲಿ ಮತ್ತು ADC ಅವರು ಇದ್ದರು. ಎಲ್ಲರ ಸಮಕ್ಷಮೆಯಲ್ಲಿ ನಾವು ಪಂಚನಾಮೆ ಡ್ರಾ ಮಾಡಿ ಆ ಒಂದು ಬಾಗಿಲನ್ನ ತೆಗೆದು ಈ ಒಂದು ನಿಧಿ ಏನು ಸಿಕ್ಕಿರುತ್ತೆ ಆ ಹುಡುಗನಿಗೆ ಅದನ್ನು ಎತ್ಕೊಂಡು ಹೋಗಿ ಅದನ್ನು ತೆರೆದು ಅದರದ್ದು ನಾವು ಒಂದು ಪೂರ್ತಿ ಪಟ್ಟಿನ ಮಾಡ್ಕೊಂಡಿರ್ತೀವಿ. ಇದನ್ನು ನಾವು ತೆಗೆದಿದ್ದ ಸಂದರ್ಭದಲ್ಲಿ ನಮಗೆ ಏನು ಕಂಡುಬರುತ್ತೆ ಅಂತ ಹೇಳಿದರೆ ಒಟ್ಟು 22 ಐಟಮ್ಸು ಕಂಡುಬಂದಿರುತ್ತೆ. 22 ಐಟಮ್ಸಲ್ಲಿ ಒಟ್ಟು ನಾವು ಅದನ್ನು ಲೆಕ್ಕ ಹಾಕೋ ಸಂದರ್ಭದಲ್ಲಿ 22 ಐಟಮ್ಸು ವಿವಿಧ ವಿವಿಧ ಆದ ಬಂಗಾರದ ವಸ್ತುಗಳು ಸಿಕ್ಕಿರುತ್ತೆ. ಅದನ್ನು ನಾನು ಸ್ಪಷ್ಟವಾಗಿ ಅದು ಇದೆ ಅಂತ ಹೇಳಲಿಕ್ಕೆ ನನಗೆ ಕಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದರೆ ಅದು ಕೆಲವೊಂದು ಐಟಮ್ಸು ಮುರಿದಿರೋ ರೀತಿಯಲ್ಲಿ ಕಾಣುತ್ತೆ. ಬಟ್ ಮೇಲ್ನೋಟಕ್ಕೆ ವಿವಿಧ ರೀತಿಯ ಸರಗಳು ಮತ್ತು ಕೈಗೆ ಅಥವಾ ನಮ್ಮ ಏನೋ ಫೋರ್ ಆರ್ಮ್ಗೆ ಹಾಕುವಂಥ ಒಂದು ಸ್ವಲ್ಪ ಬಳೆಗಳು ಮತ್ತು ಕಿವಿ ಓಳೆಗಳು ಮತ್ತು ರಿಂಗ್ಸ್ ಆಗಿರಲಿ ಮತ್ತು ಈ ಕಾಯಿನ್ಸ್ ಆಗಿರಲಿ ಭಾಳಷ್ಟು ಸಿಕ್ಕಿರುತ್ತೆ. ಇದನ್ನು ಒಟ್ಟು ನಾವು ಲೆಕ್ಕ ಹಾಕಿದ ಸಂದರ್ಭದಲ್ಲಿ 466ರಿಂದ 470 ಗ್ರಾಮ್ ನಡುವೆ ಇದೆ ಅಂತ ಹೇಳಿ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಇನ್ ಟರ್ಮ್ಸ್ ಆಫ್ ವೆಯ್ಟ್. ಈ difference of weight plus or minus 1 or 2 grams ಇರುತ್ತೆ ಬೇಸ್ಡ್ ಆನ್ ಒಟ್ಟಿಗೆ ಹಾಕಿದ ಸಂದರ್ಭದಲ್ಲಿ ಮತ್ತು ವಿವಿಧ ವಿವಿಧ ಲೆಕ್ಕ ಹಾಕಿದ ಸಂದರ್ಭದಲ್ಲಿ. But definitely about 466 to 470 grams overall ಇದೆ. ಅದ್ರ ಜೊತೆಗೆ ಒಂದು 630 ಗ್ರಾಮಿನ ಒಂದು ಐತಿಹಾಸಿಕ ಮತ್ತು ಪುರಾತನ ಕಾಲದ್ದು ಒಂದು ತಾಮ್ರದ ಮಡಕೆ ಕೂಡ ನಮಗೆ ಸಿಕ್ಕಿರುತ್ತೆ. ಅದು ಕೂಡ ಒಂದು 3 ಭಾಗದಲ್ಲಿ ಸಿಕ್ಕಿರುತ್ತೆ. ಇದನ್ನೆಲ್ಲ ನಾವು ಒಟ್ಟಾರೆ ಪಂಚನಾಮೆ ಮಾಡಿ ಎಲ್ಲ ಪ್ರೊಸೀಡಿಂಗ್ಸ್ನ ಡ್ರಾ ಮಾಡಿಬಿಟ್ಟು ಕಾನೂನು ರೀತಿಯಲ್ಲಿ ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಅವರು ಇದನ್ನು ತಹಸೀಲ್ದಾರ್ ಅವರಿಗೆ ಹ್ಯಾಂಡ್ ಓವರ್ನ ಮಾಡಿರ್ತಾರೆ. ಈಗಾಗಲೇ ಇವರು ಈ ಒಂದು ಪೂರ್ತಿ ಸಾಮಗ್ರಿಗಳನ್ನ ಅಂಡರ್ ಪ್ರೊಟೆಕ್ಷನ್ ಈಗ ಟ್ರೆಜರಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ಟ್ರೆಜರಿಗೆ ತೊಗೊಂಡು ಹೋಗ್ತಿರ್ತಾರೆ.
ಅಂದಾಜು ಎಷ್ಟು ಮೌಲ್ಯ ಸರ್ ಮತ್ತು ಯಾವಾಗಿನ ಕಾಲದ?
ನೋಡಿ, ಇದನ್ನು ನಾನು ಸ್ಪಷ್ಟವಾಗಿ ವಿತೌಟ್ ಎಕ್ಸ್ಪರ್ಟ್ ಒಪಿನಿಯನ್ ಹೇಳಲಿಕ್ಕೆ ಬರಲ್ಲ. ನಾವು ನಮ್ಮದು ಮೊದಲನೇ ಆದ್ಯತೆ ಏನಿರುತ್ತೆ ಅಂತ ಹೇಳಿದ್ರೆ ಒಂದು ಸಿಕ್ಕಿರೋ ನಿಧಿದು ರಕ್ಷಣೆ. ಆ ರಕ್ಷಣೆ ಮಾಡಲಿಕ್ಕಾಗಿ ನಾವು ಏನೇನು ಕ್ರಮ ಜರುಗಿಸ್ಬೇಕಾಗಿತ್ತು ಅದನ್ನು ನಾವು ಜರುಗಿಸಿದ್ದೀವಿ. ಅದ್ರ ಜೊತೆಯಾಗಿ ನಾವು ಸಿಕ್ಕಿದ್ದನ್ನು ನೀಟಾಗಿ ಪ್ರೊಸೀಜರ್ ವಿಧಾನವಾಗಿ ಅದನ್ನು ಹ್ಯಾಂಡಲ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಹ್ಯಾಂಡ್ ಓವರ್ ಮಾಡೋ ರೀತಿ ಆಗಿತ್ತು, ಅದನ್ನು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಈಗ ಒಟ್ಟು 466 470 ಗ್ರಾಮ್ಸ್ ಈಗಿನ ದಿನಮಾನದಲ್ಲಿ ನಾವು ಲೆಕ್ಕ ಹಾಕಿದರೆ ನಿಯರ್ ಅಬೌಟ್ ಒಂದು 60 ಲ್ಯಾಕ್ಸ್ಗಿಂತ 60 to 65 lakhs ಇರ್ಬೋದು ಅಂತ ಹೇಳಿ ಗೊತ್ತಾಗುತ್ತೆ. ಬಟ್ ಇದಕ್ಕೆ ನಾವು ಕೇವಲ ಈ ದಿನದ್ದು ಬಂಗಾರದ ಬೆಲೆಯಲ್ಲಿ ನಾವು ಅದನ್ನು ನಿಗದಿಪಡಿಸಲಿಕ್ಕೆ ಆಗೋದು ತಪ್ಪಾಗುತ್ತೆ. ಯಾಕೆ ಅಂತ ಹೇಳಿದರೆ ಇದಕ್ಕೆ ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್ ಇದೆ ಮತ್ತು ಪುರಾತನ ಕಾಲದ್ದು ಒಂದು 22 ಐಟಮ್ಸ್ ಇರೋದ್ರಿಂದ ಇದ್ರದ್ದು ಹಿಸ್ಟಾರಿಕ್ ಕಾಸ್ಟ್ ಏನಿದೆ ಅಂತ ಹೇಳಿ ನಮಗೆ ಮೇಲ್ನೋಟಕ್ಕೆ ನನಗೆ ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗುತ್ತೆ. ಸೊ ಇದನ್ನು ವ್ಯಕ್ತಪಡಿಸೋದು ಯಾರು ಅಂತ ಹೇಳಿದರೆ ನಮ್ಮ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಅಧಿಕಾರಿಗಳು ಮತ್ತು ಪ್ರಾಪರ್ ಅಪ್ರೈಸಿಂಗ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಬಟ್ ನಾನು ಮೇಲ್ನೋಟಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದರೆ ಭಾಳ ಒಂದು ಐತಿಹಾಸಿಕ ಒಂದು ಇದೊಂದು ವಿಚಾರ ಆಗಿರುತ್ತೆ. ಮತ್ತು ಇದನ್ನು ಸಿಕ್ಕಿ ಭಾಳ ಇಂಪಾರ್ಟೆಂಟಾಗಿ ಆ ಒಂದು ಚಿಕ್ಕ ಹುಡುಗ, 8ನೇ ಕ್ಲಾಸಿನ ಹುಡುಗ, ಅವನ ಪ್ರಾಮಾಣಿಕತೆಯನ್ನು ನಾವು ಭಾಳ ಮೆಚ್ಚಬೇಕಾಗಿರೋ ಒಂದು ಸಂಗತಿ ಆಗಿರುತ್ತೆ. ಯಾಕೆ ಅಂತ ಹೇಳಿದರೆ ಆತ ಭಾಳ ದೊಡ್ಡ ಮನಸ್ಸು ಮತ್ತು ಅವನ ವಯಸ್ಸಿಗೆ ಮೀರಿ ಅವನು ಈ ಒಂದು ವಿಚಾರನ ಎಲ್ಲರಿಗೂ ತಿಳಿಸಿರ್ತಾನೆ. ಸೊ ಅದು ಭಾಳ ಶ್ಲಾಘನೀಯ ವಿಚಾರ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.